Hello hello. ಮೊದಲಿಗೆ ಈ ರಾಜ್ಯದ ಎಲ್ಲ ಕರ್ನಾಟಕದ ವಿದ್ಯಾರ್ಥಿಗಳ ನಮ್ಮ ಪಾಲಿನ ದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಹೋರಾಟ ಯಾಕೆ ಹಮ್ಮಿಕೊಂಡು ಬಿಜಾಪುರದಲ್ಲಿ ಅಂತಾರೆ, ಇವತ್ತು ಎಲ್ಲ ನೆರೆದಂತ ವಿದ್ಯಾರ್ಥಿಗಳು ಈ ಕರ್ನಾಟಕದಲ್ಲಿ ಹುಟ್ಟಿದ ತಪ್ಪ ಹೇಳಿ ಸಿದ್ದರಾಮಯ್ಯವರೇ. ಇವತ್ತು ಅರ್ಥ ಮಾಡ್ಕೊಳ್ಳಿ ನೀವೆಲ್ಲರೂ. ಹುಡುಗರು ಏನ್ ಮಾಡ್ತಾರಪ್ಪ ಅಂದ್ರ, ಎಲ್ಲಿ ಬೇಕಾದ್ರೆ ಹೋಗಿ ದೇವಸ್ಥಾನದ ಮುಂದೆ ಹೋಗಿ ಗಂಗಳನ್ನ ಹಿಡ್ಕೊಂಡು ಊಟ ಮಾಡ್ತಾ ಇದಾರೆ. ನೀವು ಯಾಕೆ ಇವರಿಗೆ ಸರಿಯಾದ ರೀತಿಯಲ್ಲಿ ನೀವು ನ್ಯಾಯ ಕೊಡ್ತಾ ಆಗ್ತಾ ಇಲ್ಲ? ನೀವು ಏನಾದ್ರು ನ್ಯಾಯ ಕೊಡ್ತಾ ಆಗ್ಲಿಕ್ಕಂದ್ರೆ ನೀವು ಕುರ್ಚಿ ಇಳಿದು ಬಿಡ್ರಿ. ನೀವು ದಯಮಾಡಿ ಈ ವೇದಿಕೆ ಮೂಲಕ ಎಚ್ಚರಿಸ್ತಾ ಇದ್ದೇವೆ, ನಾವು ಇಲ್ಲಿಗೆ ಬಿಡ್ತಾ ಇಲ್ಲ. ನಾವು ಯಾಕಪ್ಪ ಅಂತ ಕೇಳಿದ್ರೆ, ಇದು ಒಂದು ವಿದ್ಯಾರ್ಥಿಗಳಂದ್ರೆ ಈ ದೇವರ ತಿಳ್ಕೊಬೇಕು ನೀವೆಲ್ಲ. ಇಲ್ಲಿ ನೋಡಿ ಅರ್ಥ ಮಾಡ್ಕೊಳ್ಳಿ, ಕಾಲ್ಫಾರ್ ಮಾಡ್ತೀರಿ, ಕಾಲ್ಫಾರ್ಮ್ ಸಕಾಲಕ್ಕೆ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ ನೀವೆಲ್ಲರೂ. ಕಾಲ್ಫಾರ್ಮ್ ಮಾಡಿದ್ರು ಸಹಿತ ನೀವು ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರೆ, ನೀವು ಒಂದ್ ಯಾವುದೇ ಕಾಲ್ಫಾರ್ಮ್ ಮಾಡಿದ್ರೆ ಅದು ಪಾರ್ ಪಿ ಏನ್ ಮಾಡ್ತೀರಪ್ಪ ಅಂತ 1000 ರೂಪಾಯಿ ಮಾಡ್ತೀರಿ, ಒಳಗೆ 2000 ರೂಪಾಯಿ ಮಾಡ್ತೀರಿ. ಇದು ಏನ್ ಮಾಡ್ತಾರ, ಇದು UPC level ಆಗ್ಬೇಕು. ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾರ 100 ರೂಪಾಯಿ ತರ UPC, ನೀವು ಕೇವಲ ಇವತ್ತು 1000 ತಗೋತೀರಿ ನೀವು. ಅದಕ್ಕೆ ದಯಮಾಡಿ ನೀವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರ, ಇದು 100 ರೂಪಾಯಿ ಆಗ್ಬೇಕು, ಕಡಿಮೆ ಫೀ ಮಾಡಬೇಕು. ಇದು ಆಗುವವರೆಗೆ ನಾವು ಯಾವತ್ತು ಹೋರಾಟ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಈ ಒಂದು ವೇದಿಕೆ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೇವೆ ನೀವು ಇಲ್ಲಿ. ಆಮೇಲೆ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರ, ನೇಮಕಾತಿ ಕಾಲ್ಫಾರ್ ಮಾಡ್ತಾರೆ. ಕಾಲ್ಫಾರ್ ಮಾಡಿದ ತಕ್ಷಣ ಮುಂದೆ ಕಾಲ್ಫಾರ್ಮ್ ಆಗ್ತಾವ, ಆಮೇಲೆ ಎಕ್ಸಾಮ್ ಬರ್ತಾವ. ಆ ಎಕ್ಸಾಮ್ ದಲ್ಲಿ ನೀವು ಸ್ಕ್ಯಾಮ್ ಮಾಡ್ತೀರಿ. ಸ್ಕ್ಯಾಮ್ ಅಂದ್ರೆ ಯಾವ ದುಡ್ಡು ಇರ್ತದೋ ದುಡ್ಡಿದವರಿಗೆ ಮಾತ್ರ ಪೋಸ್ಟ್ ಮಾರಾಟ ಮಾಡ್ತೀರಿ ನೀವೆಲ್ಲರೂ. ಆದ್ದರಿಂದ ಇದೇನಪ್ಪ ಅಂದ್ರ ಪಕ್ಷ ಇದು ಭ್ರಷ್ಟಾಚಾರ ರಹಿತವಾದಂತ ಎಕ್ಸಾಮ್ ನಡೆಸ್ಬೇಕು ನೀವು. ಅಲ್ಲಿವರೆಗೆ ನಾವು ಬಿಡುವುದಿಲ್ಲ. ದಯಮಾಡಿ ನೀವು ಇಲ್ಲಿವರೆಗೆ ಏನಪ್ಪಾ ಅಂದ್ರ, ಇಲ್ಲಿ ನಾವ್ ಏನ್ ಮಾಡ್ತೇವೆ ಅಂದ್ರ, ಇಲ್ಲಿಂದ ಇವತ್ತು ನಾವು ಹೆಸರಿಟ್ಟಿದ್ದೇವೆ ಏನಪ್ಪಾ ಅಂದ್ರ, ಇಲ್ಲಿ ಆಪರೇಷನ್ ವಿಜಯಪುರ ಸಂಗ್ರಾಮವನ್ನು ಇದು ಸ್ಥಾಪನೆ ಮಾಡಿದೆವು. ಆದ್ದರಿಂದ ತಮ್ಮೆಲ್ಲರಿಗೂ ಈ ಆಪರೇಷನ್ ವಿಜಯಪುರ ಸಂಗ್ರಾಮಕ್ಕೆ ಬಂದಿದ್ದಕ್ಕಾಗಿ ತಮ್ಮೆಲ್ಲರ ಧನ್ಯವಾದ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೆ ಇದು ಎಂಡಾಗಲ್ಲ. ಇದೇನಪ್ಪ ಅಂದ್ರ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೂ ಒಂದು ನ್ಯಾಯವನ್ನು ಸಿಗುವವರೆಗೂ ನಾವು ಮುಂದುವರ್ತೇವೆ. ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಹೋರಾಟ ಮಾಡ್ತೇವೆ, ನಾವು ಬಿಡುವುದಿಲ್ಲ. ನಾನು ಹೇಳ್ತಾ ನಾನು ಯಾವ ಮಾತು ಮುಗಿಸ್ತಾ ಇದ್ದೀನಿ.
ಇಷ್ಟೊತ್ತವರೆಗೆ ನಮ್ಮ ನಿಮ್ಮನ ನೆಚ್ಚಿನ ತೇಲಿಗುರು.